ಹಾಯ್ ಫ್ಯಾಮಿಲಿ, ನಾನು ನಿಮ್ಮ Nisha Sachin. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಪಾಪು ಇಟ್ಕೊಂಡು ಸಖತ್ತು ಹಠ ಮಾಡ್ತಾನೆ, ಅದಕ್ಕೆ ಮಾಡೋಕ್ಕಾಗ್ತಾಯಿರಲಿಲ್ಲ. ಇವತ್ತು ಪಾಪುಗೆ ಮುಡಿ ಕೊಡಬೇಕಾಗಿತ್ತಲ್ಲ, ಅದಕ್ಕೆ ನಮ್ಮ ಅಣ್ಣ ಅತ್ತಿಗೆ ಕೂಡ ಬಂದಿದ್ರಲ್ಲ, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತ ಮಾಡ್ತಾಯಿದ್ದೆ. ಅವರು ಕೂಡ ಬೆಂಗಳೂರಿಂದ ಬಂದಿದ್ದರು ಆಟ ಪೂಜೆ ಮಾಡಿಸ್ಬೇಕು ಅಂತ. ನಂತರ ನಾವು ಕೂಡ ಮುಡಿ ಕೊಡೋಕೆ ಹೊರಡ್ತಿದ್ದು, ಅಮ್ಮನ ಮನೆ ದೇವರು, ಅದಕ್ಕೆ ಕೊಡೋಣ ಅಂತ ನಾವು ಕೂಡ ಹೊರಟಿದ್ದು. ನಾವು ಕೂಡ ಹೊರಟು ಇನ್ನೂ ಬಾಗಿಲು ತೆಗ್ದಿತ್ತಿಲ್ಲ ದೇವಸ್ಥಾನದ, ಹತ್ತುವರೆಗೆ ಅಂತ ಹೇಳಿದರು. ನಾವು ಕೂಡ ಬೇಗ ಹೊರಟಿದ್ದು. ನಾವು ಕೂಡ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಕೂತಿದ್ದು. ಪೂಜೆ ಕೂಡ ಮಾಡ್ತಾಯಿದ್ರು, ನೋಡ್ತಾ ಇರ್ಬೋದು ನೀವು ಕೂಡ. ಪೂಜೆ ಕೂಡ ಮಾಡ್ತಾಯಿತ್ತು, ನೋಡ್ತಾ ಇರ್ಬೋದು ನೀವು ಕೂಡ. ನಿಮಗೂ ಕೂಡ ತೋರಿಸ್ತಿದ್ದೆ. ಪಾಪು ಅಂತೂ ಸಖತ್ತು ಹಠ ಮಾಡ್ತಾಯಿದ್ದ, ಬಡ್ಕೊತಾ ಇದ್ದ. ಆಗ ಸ್ವಲ್ಪ ಅವನಿಗೂ ಸ್ವಲ್ಪ ಫೋನ್ ತೋರಿಸ್ತಾ ಇದ್ದು. ನಂತರ ಪೂಜೆ ಕೂಡ ಆಯಿತು. ನೀವು ಕೂಡ ನೋಡ್ಬೋದು ದೇವ್ರಿಗೆ ಸಹ ಕೂಡ ಹೆಂಗೆ ಅಲಂಕಾರ ಮಾಡಿದ್ದಾರೆ ಅಂತ. ಅಲಂಕಾರ ಕೂಡ ಆಯಿತು, ಪೂಜೆ ಕೂಡ ಎಲ್ಲ ಆಯಿತು. ಕೂಡ ಎಲ್ಲ ಆದಮೇಲೆ ಆಟ ಕೂಡ ಪೂಜೆ ಮಾಡ್ಸೋಣ ಅಂತ ಹೊರಟು ಪೂಜೆ ಕೂಡ ಮಾಡ್ತಾಯಿದ್ರು ಆಟದ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಮಾಡ್ತಾಯಿದ್ರು ಅಂತ. ನೋಡ್ತಾ ಇರ್ಬೋದು ಪೂಜೆ ಕೂಡ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿಸಿ ನಾವು ಕೂಡ ಹೊರಡೋಣ ಅಂತ ಹೊರಡ್ತಾ ಇದ್ದು. ಇವತ್ತಿನ ವಿಡಿಯೋ ಇದಾಗಿತ್ತು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ.